ಕೊಡಗಿನ ಸಿ ಮತ್ತು ಡಿ ಭೂಮಿಯನ್ನು ಅರಣ್ಯ ಇಲಾಖೆಗೆ ವರ್ಗಾಯಿಸಬೇಕೆನ್ನುವ ರಾಜ್ಯ ಸರ್ಕಾರದ ಆದೇಶಕ್ಕೆ ಕರ್ನಾಟಕ ಕಾಫಿ ರೈತ ಸಂಘದ ಕೊಡಗು ಘಟಕ ಖಂಡನೆ ವ್ಯಕ್ತಪಡಿಸಿದ್ದು, ಬಡ ಮತ್ತು ಮಧ್ಯಮ ವರ್ಗದ ರೈತರಿಗೆ ಅವರ ಬಳಿ ಇರುವ ಭೂಮಿಯ ಹಕ್ಕನ್ನು ನೀಡಬೇಕೆಂದು ಒತ್ತಾಯಿಸಿದೆ. ರೈತರು ಕೃಷಿ ಮಾಡಿಕೊಂಡು ಬಂದಿರುವ ಭೂಮಿಯನ್ನು ಕಿತ್ತುಕೊಳ್ಳುವುದು ಸರಿಯಲ್ಲ. ವಿವೇಚನೆ ಇಲ್ಲದ ಹಿಂದಿನ ಸರ್ಕಾರಗಳು ಜನವಸತಿ ಪ್ರದೇಶಗಳನ್ನು ಅರಣ್ಯಕ್ಕೆಂದು ಕೊಟ್ಟಿರುವ ಆದೇಶವನ್ನು ರಾಜ್ಯ ಸರ್ಕಾರ ಕೂಡಲೇ ರದ್ದು ಮಾಡಬೇಕು. ಪ್ರಭಾವಿ ರಾಜಕಾರಣಿಗಳು, ಉದ್ಯಮಿಗಳು ವಶಪಡಿಸಿಕೊಂಡಿರಬಹುದಾದ ಪೈಸಾರಿ ಜಾಗವನ್ನು ಸರ್ಕಾರ ವಶಕ್ಕೆ ಪಡೆದು ಅರಣ್ಯ ಇಲಾಖೆಯ ಸುಪರ್ದಿಗೆ ನೀಡಲಿ. ರೈತರಿಗೆ, ಬಡವರಿಗೆ ತೊಂದರೆ ಕೊಡುವುದು ಸರಿಯಲ್ಲ ಎಂದು ಕರ್ನಾಟಕ ಕಾಫಿ ರೈತ ಸಂಘದ ಕೊಡಗು ಘಟಕದ ಮುಖಂಡ ಡಾಕ್ಟರ್ ದುರ್ಗಾಪ್ರಸಾದ್ ಹೇಳಿದರು. ಈ ಸಂಬಂಧ ಸೋಮವಾರಪೇಟೆ ರೈತರ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅರಣ್ಯ ಪ್ರದೇಶ, ಅರಣ್ಯಕ್ಕೆ ಜಾಗ ಕೊಡಬೇಕು ಅಂತಿದ್ದರೆ ಈ ಜಾಗಗಳನ್ನು ಕೊಡುವುದಲ್ಲ. ಹಿಂದಿನ ಸರ್ಕಾರಗಳು ಈ ರೀತಿ ಜಾಗ ಕೊಡಲಿಕ್ಕೆ ಹೊರಟಾಗ ಯಾವುದೇ ವಿವೇಚನೆ ಇಲ್ಲದೆ ತಮ್ಮ ಇಷ್ಟ ಬಂದ ಹಾಗೆ ಏಕಪಕ್ಷೀಯವಾಗಿ ಒಂದಷ್ಟು ಜಾಗಗಳನ್ನು ಗುರುತಿಸಿ ಸರ್ಕಾರ ಅದನ್ನು ಅರಣ್ಯ ಪ್ರದೇಶಕ್ಕೆ ಅಂತ ಹೇಳಿ ಘೋಷಿಸಿದೆ. ಎಷ್ಟೋ ವರ್ಷಗಳ ನಂತರ ಅದನ್ನು ನಾನಾಗಲೇ ಹೇಳಿದ ಹಾಗೆ ಅಲ್ಲಿ ವಾಸವು ಜನಗಳು, ಸಾಕಷ್ಟು ಜನರು ವಾಸ ಇದ್ದಾರೆ. ಅವರಿಗೆ ಸೌಕರ್ಯ, ಆದರೆ ಅದರ ನಂತರ ಅದನ್ನು ಗುರುತಿಸಿ ಪ್ರತ್ಯೇಕ ಗುರುತಿಸಲಿಲ್ಲ, ಅದನ್ನು ಹಾಕಿ ಪ್ರತ್ಯೇಕ ಇಡಲಿಲ್ಲ. ಈಗ ಆವತ್ತಿನ ಸರ್ಕಾರಗಳು ಅವಿವೇಕದಿಂದ ಮಾಡಿದ ಕೆಲಸವನ್ನು ಇವತ್ತಿನ ಸರ್ಕಾರ ಮುಂದುವರಿಸುವುದಲ್ಲ. ಇವತ್ತಿನ ಸರ್ಕಾರ ಅದನ್ನು ತಿದ್ದಬೇಕು. ಎಲ್ಲಿಯೂ ಸಹ ಇದೇ ಭೂಮಿ ಕೊಡಿ ಅಂತ ಯಾರೂ ಹೇಳಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಇದನ್ನೇ ಕೊಡಬೇಕು ಅಂತ. ಕೆಲವರು ಹೇಳ್ತಾರೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಸುಪ್ರೀಂ ಕೋರ್ಟ್ ಸಹ ಇದೇ ಜಾಗ ಕೊಡಿ ಅಂತ ಹೇಳಲಿಲ್ಲ. ಸುಪ್ರೀಂ ಕೋರ್ಟ್ ಕೇಳುವಂತಹದ್ದು ರಾಜ್ಯ ಸರ್ಕಾರದ ಹತ್ರ, ನೀವು ಆವತ್ತು ನಾವು ಈ ಪ್ರದೇಶಗಳನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಡ್ತೇವೆ ಅಂತ ನೀವು ಘೋಷಿಸಿದ ನಂತರ ನೀವೇನು ಮಾಡಲಿಲ್ಲ, ನೀವು ಯಾಕೆ ಸುಮ್ಮನೆ ಆ ಸ್ಟೇಜ್ನಲ್ಲೇ ಇಟ್ಟಿದ್ದೀರಿ ಅದನ್ನು, ನೀವು ಆ ಪ್ರಕ್ರಿಯೆಯನ್ನು ಯಾಕೆ ಮುಂದುವರಿಸಲಿಲ್ಲ ಅಂತ ಮಾತ್ರ ಸುಪ್ರೀಂ ಕೋರ್ಟ್ ಕೇಳ್ತದೆ ಹೊರತು ಇದೇ ಜಾಗವನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಸಹ ಆದೇಶ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಡೀಮ್ಡ್ ಫಾರೆಸ್ಟ್ ಈ ವಿಚಾರಧಾರೆಯನ್ನು ಕೈ ಬಿಡಬೇಕು. ಕೈ ಬಿಟ್ಟಾಗ C&D land, ಪೈಸಾರಿ ಇದೆಲ್ಲವೂ ಈ ಅರಣ್ಯ ಅಂತ ಹೇಳುವ ಪಟ್ಟಿಯಿಂದ ಹೊರಗೆ ಬರ್ತದೆ. ಅದರ ನಂತರ ಈ ಪ್ರದೇಶದಲ್ಲಿ ವಾಸಿಸುವಂತಹ, ತಲಾಂತರಗಳಿಂದ ವಾಸಿಸ್ತಾ ಇರುವಂತಹ ಬಡ ಜನರು, ಮಧ್ಯಮ ರೈತರು, ಅವರಿಗೆ ಅವರ ಕೈಯಲ್ಲಿರುವ ಭೂಮಿಯ ಹಕ್ಕನ್ನು ಅವರಿಗೆ ಕೊಟ್ಟು ಬಿಡಬೇಕು.
ಆ ದೊಡ್ಡ ಶ್ರೀಮಂತರು ವಶಪಡಿಸಿಕೊಂಡಿರುವ ಭೂಮಿಯನ್ನು ಮತ್ತೆ ಅವರ ಕೈಯಿಂದ ಹಿಂದೆ ತಗೊಳ್ಬೇಕು. ಹೀಗೆ ಮಾಡಿದ ಇದು ಈ ಎರಡು ಹೆಜ್ಜೆಗಳನ್ನು ಸರ್ಕಾರ ತಗೊಂಡ್ರೆ ಈ C&D ಲ್ಯಾಂಡ್ನ ಪ್ರಶ್ನೆ ಅಂತ ಏನಿದೆ ಇವತ್ತು, ಇದು ಸುಲಭವಾಗಿ ಇದನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಅಂತ ಹೇಳಿ ನಮ್ಮ ಸಂಘ ಅಭಿಪ್ರಾಯ ಪಡ್ತದೆ. ಅಧ್ಯಯನಕ್ಕೋಸ್ಕರ ಒಂದು ಸಮಿತಿಯನ್ನು ರಚಿಸ್ತೇವೆ ಅಂತ ಏನು ರಾಜ್ಯ ಸರ್ಕಾರ ಹೇಳಿತು, ಮುಖ್ಯಮಂತ್ರಿಗಳನ್ನು ಒಳಗೊಂಡು ಏನು ಹೇಳಿದರು, ಇದು ಅಗತ್ಯ ಇಲ್ಲ. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಆಫೀಸರ್ಸ್ ಬೇಕಾಗಂತ ಸೃಷ್ಟಿಸಿದಂತಹ ಒಂದು ಚಿಂತನೆ, ಉದ್ದೇಶಪೂರ್ವಕವಾಗಿ ಸಮಸ್ಯೆಯನ್ನು ಬಗೆಹರಿಸಿದಾಗ ಮಾಡಲಿಕ್ಕೆ, ಅದನ್ನು ಎಳೆದುಕೊಂಡು ಹೋಗಲಿಕ್ಕೆ ಮುಂದಕ್ಕೆ, ಇದನ್ನು ಜಟಿಲ ಅಂತ ಹೇಳಿ ತೋರಿಸಲಿಕ್ಕೆ ಮಾಡಿದಂತಹ ಒಂದು ಷಡ್ಯಂತ್ರ ಅದು. ಅದರಿಂದ ಈ ಯಾವ ಸಮಿತಿಯ ಅಧ್ಯಯನ ಬೇಡ. ಸರ್ಕಾರ ತಕ್ಷಣವೇ ಡೀಮ್ಡ್ ಫಾರೆಸ್ಟ್ ಕಾನ್ಸೆಪ್ಟನ್ನು ಕೈಬಿಟ್ಟು C&D land ಪೈಸಾರಿ ಜಾಗದಲ್ಲಿರುವ ಎಲ್ಲ ಅರ್ಹರಿಗೆ ಅವರ ಭೂಮಿಯ, ಅವರ ಕೈಯಲ್ಲಿರುವ ಭೂಮಿಯ ಒಡೆತನವನ್ನು ಕೊಡಬೇಕು. ಶ್ರೀಮಂತರ ಕೈಯಲ್ಲಿರುವಂತಹ ಭೂಮಿಯನ್ನು ಕಿತ್ತುಕೊಳ್ಬೇಕು. ಅದನ್ನು ಭೂ ರಹಿತರಿಗೆ, ಭೂಹೀನರಿಗೆ ಹಂಚಲಿಕ್ಕೆ ಅದನ್ನು ಉಪಯೋಗಿಸ್ಕೊಳ್ಬೇಕು. ಇದರಿಂದ ಈ C&D ಲ್ಯಾಂಡ್ನ ಪ್ರಶ್ನೆಯನ್ನು ಸುಲಭದಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯ ಅಂತ ನಮ್ಮ ಸಂಘ ಅಭಿಪ್ರಾಯಪಡ್ತದೆ. ಮತ್ತು ಸೋಮವಾರಪೇಟೆ ಪ್ರದೇಶದ ರೈತರ ಎಲ್ಲ ಹೋರಾಟಗಳಿಗೆ ನಮ್ಮ ಸಂಘ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತದೆ.
ಈ ಸಂದರ್ಭ ಮುಖಂಡರಾದ ವಸಂತಕುಮಾರ್ ಹೊಸಮನೆ, ಹಮೀದ್ ಗುಂಡಿಗೆರೆ ಉಪಸ್ಥಿತರಿದ್ದರು.